ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಯಾಗಿರುವಂತಹ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಕನಿಷ್ಠ ಸೌಲಭ್ಯವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಆರೋಪವನ್ನ ಮಾಡಿದ್ರು. ಆರೋಪಕ್ಕೆ ವಕೀಲ SPP Prasanna Kumar ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಪ್ರಾಸಿಕ್ಯೂಷನ್ ಮೇಲೆ ಆರೋಪವನ್ನ ಮಾಡಿಲ್ಲ, ಜೈಲಾಧಿಕಾರಿಗಳ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಜೈಲಾಧಿಕಾರಿಗಳ ಉತ್ತರಕ್ಕೆ ನ್ಯಾಯಾಲಯ ಆದೇಶಿಸಿದೆ. ನ್ಯಾಯಾಲಯದ ಮುಂದಿನ ಆದೇಶ ಏನು ಅಂತ ಹೇಳಿ ಕಾದ್ ನೋಡೋಣ. ನೆಲಮಂಗಲದಲ್ಲಿ SPP Prasanna Kumar ಈ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕನಿಷ್ಠ ಸೌಲಭ್ಯವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಏನು ದರ್ಶನ್ ಆರೋಪವನ್ನ ಮಾಡಿದ್ರು, ಕೋರ್ಟ್ ಮೊರೆ ಹೋಗಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆರೋಪಕ್ಕೆ ವಕೀಲರಾದಂಥ SPP Prasanna Kumar ಈ ರೀತಿಯಾದಂಥ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಪ್ರಾಸಿಕ್ಯೂಷನ್ ಮೇಲೆ ಆರೋಪ ಮಾಡಿಲ್ಲ, ಜೈಲಾಧಿಕಾರಿಗಳ ಮೇಲೆ ಆರೋಪವನ್ನ ಮಾಡಿರುವಂತದ್ದು. ಹಾಗಾಗಿ ಜೈಲಾಧಿಕಾರಿಗಳ ಉತ್ತರಕ್ಕೆ ನ್ಯಾಯಾಲಯ ಆದೇಶವನ್ನ ನೀಡಿದೆ. ನ್ಯಾಯಾಲಯದ ಮುಂದಿನ ಆದೇಶ ಏನು ಅನ್ನೋದನ್ನ ಕಾದು ನೋಡಬೇಕಿದೆ ಅಂತ ಹೇಳಿ SPP Prasanna Kumar ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ದರ್ಶನ್ ಅವರಿಗೆ ದಿನಕ್ಕೆ ಒಂದೊಂದು ಸಂಕಷ್ಟ ಎದುರಾಗ್ತಾ ಇರುವಂತದ್ದು. ಜೈಲಿನಲ್ಲಿ ಸೌಲಭ್ಯ ಸರಿಯಾಗಿಲ್ಲ ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿ ಕೋರ್ಟ್ ಮ್ಯಾನ್ಯುವಲ್ನ ಪ್ರಕಾರ ಸೌಲಭ್ಯ ನೀಡಿದ ನಂತರವೂ ಕೂಡ ಆ ಸೌಲಭ್ಯವೂ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಪರ ಲಾಯರ್ ಅರ್ಜಿಯನ್ನ ಸಲ್ಲಿಸಿದ್ರು. ಕಾನೂನು ಪ್ರಾಧಿಕಾರ ಜೈಲಿಗೆ ವಿಸಿಟ್ ಮಾಡಿ ವರದಿಯನ್ನ ನೀಡಿದ್ದು ಕೂಡ ಆಗಿದೆ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ನಡೆದಿದ್ದು ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. 57ನೇ ಸಿಸಿಎಚ್ ಕೋರ್ಟ್ ಅಕ್ಟೋಬರ್ 29ಕ್ಕೆ ತೀರ್ಪು ಕಾಯ್ದಿರಿಸಿ ಆದೇಶವನ್ನ ನೀಡಿದೆ. ವರದಿ ಸಂಬಂಧ ತೀರ್ಪು ಹಾಗೂ ಮೆಮೊ ಸಲ್ಲಿಕೆ ಸಂಬಂಧಪಟ್ಟಂತೆ ಅಕ್ಟೋಬರ್ 29ಕ್ಕೆ ಆ ಒಂದು ತೀರ್ಪು ಕೂಡ ಪ್ರಕಟವಾಗಲಿದೆ. ಹಾಗಾಗಿ ಆ ತೀರ್ಪಿನಲ್ಲಿ ಏನ್ ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ನಿಜಾನ ಅಥವಾ ಸುಳ್ಳು?
ನ್ಯಾಯಾಲಯದಲ್ಲಿರೋ ಪ್ರಕರಣದ ಬಗ್ಗೆ ನಾನು ಮಾಧ್ಯಮದ ಮುಂದೆ ಯಾವತ್ತೂ ಮಾತಾಡಿಲ್ಲ, ಮಾತಾಡೋದಿಲ್ಲ. ನನ್ನ ಏನೇ ಉತ್ತರ ಇದ್ರೂ ನ್ಯಾಯಾಲಯದಲ್ಲಿ ಮಾತ್ರ ಹೇಳ್ತೇನೆ, ದಯವಿಟ್ಟು ಕ್ಷಮಿಸಿ.
ಸರ್ ಆಯ್ತು. ಸರ್ ಆಯ್ತು, ಇವಾಗ ಅವರು ಏನ್ ಇವಾಗ ಆರೋಪ ಮಾಡ್ತಿದಾರಲ್ಲ, ನಂಗೆ ಹಾಸಿಗೆ ದಿಂಬಿ ಇರ್ಬೋದು ಯಾವುದೂ ಕೂಡ ನಂಗೆ ಕೊಡ್ತಾ ಇಲ್ಲ ಅಂತ, ನಿಜವಾಗ್ಲೂ ಆರೋಪ ನಿಜಾನ ಅಥವಾ ಸುಳ್ಳು ಆರೋಪನ?
ಅದು ಆರೋಪ ನಮ್ಮ ಪ್ರಾಸಿಕ್ಯೂಷನ್ ಮೇಲಿಲ್ಲ, ಅವರು ಮಾಡಿರೋ ಆರೋಪ ಜೈಲಧಿಕಾರಿಗಳ ಮೇಲೆ. ಅದಕ್ಕೆ ಜೈಲಧಿಕಾರಿಗಳು ಉತ್ತರ ಕೊಡಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ನ್ಯಾಯಾಲಯ ಅದ್ರ ಮುಂದಿನ ಆದೇಶನ ಕೈಗೊಳ್ಳುತ್ತೆ ಅಂತ ಅನ್ಕೊಳ್ಳಿ. ನ್ಯಾಯಾಲಯದಲ್ಲಿರೋ ಪ್ರಕರಣದ ಬಗ್ಗೆ ನಾನು ಮಾಧ್ಯಮದ ಮುಂದೆ ಯಾವತ್ತೂ ಮಾತಾಡಿಲ್ಲ.